ಮೂರ್ ವರ್ಷ ಆತಕಿ ಲವ್ ಮಾಡಾತಿ. ಈಗ ಹೇಳತ್ತ ನಿನ್ ಮುಂದೆ, ಮುಂದಿನ ಸಲ ಕಪ್ಪು ನಮ್ಮದ, ನಿಮ್ಮ ಅಕ್ಕನ ನನ್ನಕ್ಕೆ. ಏನ್ ಮಾಡ್ಕೋತಿ ಮಾಡ್ಕೋ. ಬದ್ಮಾಸ್ ಹಡಿಸಿ ಮಕ್ಕಳ್ರೆ, ಹಡಿಸಿ ಮಕ್ಕಳ್ರೆ. ಬಂದ.
ಆರಾಮ ಮಾಮ ಬರ್ರ. ಕುರ್ಚೆ ಕುರ್ಚೆ ಬಡ್ಡ್ಯಾಗಿಡ ಮಾಮ. ಇಕ್ಕೋ ತೆಗಿ, ಹೊರ ತೆಗ್ದೆ. ಅಟ್ಟು ಮ್ಯಾಲ ಕಾರ್ಯಕ್ರಮ ನೋಡಾಕ ಬಂದೈತ್ಲ, ಈಗ ರಾಕ್ ಸ್ಟಾರ್ ಜ್ಯೋತಿ ನೋಡಾಕ ಬಂದಿರಿ? ಹಾ ಮಾಮ, ಒಂದ್ ಸ್ವಲ್ಪ ಬಿರ್ಸ್ ಬ್ಯಾಡ ಇವತ್ತ. ಯಾಕಪ್ಪ ಅಂದ್ರೆ ಇದ್ದೂರು ಆಕೈತಿ. ಆ ಯಾವ್ಯಾವ ಡಬಲ್ ಮೀನಿಂಗ್ ಡೈಲಾಗ್ಗಳದ ಒಟ್ಟ ಹೇಳಕ್ ಹಚ್ಚಾಕ ಹೋಗ್ಬೇಡ್ರಿ ಇವತ್ತ. ಅದು ಕುರ್ಚಿ ಮೇಲೆ ಎಲ್ಲರೂ ನಿಂತ ಮಮ್ಮ, ಸ್ವಲ್ಪ ತೆಳಗ್ ಕುಂಡ್ರಿ ಅಟ್ಟ ಕೋತ್ರಿ. ನಿಮ್ ನಿಮ್ ಸಿಟ್ಟು ನಮ್ಮ ಮೇಲೆ ತೆಗಿತಾರೆ ನಮ್ಮ ಮಕ್ಕಳು. ಮೈನ್ ಒಂದು ಮುದಿಗೆ ಚಪ್ಪಲಿ ಹೋಗೋದೈತೆ ನನಗೆ. ದಯವಿಟ್ಟು ಒಂದ್ ಸ್ವಲ್ಪ ಆ, ಜಾಗ ಅಡಚಣೆ ಐತಿ. ಏನ ಕಾರ್ಯಕ್ರಮ ಮೂರ್ನಾಲ್ಕು ತಾಸು ಗಚ್ಚ ಐತಿ. ನಿಮ್ಮ ಸಂಬಂಧ ದೂರ ದೂರದಿಂದ ಕಲಾವಿದ ತರಿಸಿದ ಅವರ. ಸೊ ದಯವಿಟ್ಟು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ನಾನು. ಗೋಕಾಕದಿಂದ ನಾಲ್ಕುನೂರು ನಾಲ್ಕುನೂರು ಕಿಲೋಮೀಟರ್ ನನಗೆ ಕರೆಸಿರು. ಅಲ್ಲಿ ಹೋದಾಗ ಒಂದು ಫೀಲಿಂಗ್ ಬೇರೆ. ಇವತ್ತು ಇಲ್ಲಿ ಅಂಬಿಗೇರಿ ಗಲ್ಲಿಗೆ ಬರ್ಬೇಕಾದ್ರೆ ಅದು ಏನಾಗೈತಿ ನನಗೆ ಗೊತ್ತೈತಿ. ಯಾಕಪ್ಪ ಅಂದ್ರೆ ಇಲ್ಲೇ ಆಡಿ ಬೆಳ್ದಾವ, ಇದೇ ಗಡಗಡಿಯಾಗಿ ಜಿಗದಾವ. ಇಲ್ಲಿ ಫಸ್ಟ್ ಒಂದು ಮಾತು ವೇದಿಕೆ ಮೇಲೆ ಹಚ್ಬೇಕು, ನಾನು ಹಂಚ್ಕೋಬೇಕಂತ ಒಂದು ಮಾತು ಹೇಳ. ಬಹುಶಃ ಎರಡ್ ಸಾವಿರದ ಒಂದ್ ಎರಡರಾಗ ನಮ್ಮ ದೋಸ್ತ, ಅವನ ಹೆಸರು ಹೇಳಂಗಿಲ್ಲ, ಸೈಕಲ್ ತುಡುಗ್ ಮಾಡಿದ್ದವ. ಕಾಕಾನ ಮನ್ಯಾಗ, ಅಶೋಕ್ ಕಾಕನ ಮನ್ಯಾಗ ತಂದು ಕುಡಿಸಿರ ಅವನು. ಅವನ ಜೋಡಿ ನನ್ನ ಕುಡಿಸಿರ. ಅದು ಇಲ್ಲಿ ಬೈನಿ ಅಂದ್ರೆ ರೇಂಜಿಗೆ ಬಂದು ಬಿಡ್ತೈತಿ. ಸೊ ಹಳಿ ಮೆಮರಿಗಳು ಭಾಳ ಅದಾವ. ಸೆಂಟ್ರಿಂಗ್ ಕೆಲಸ, ರಿಕ್ಷಾ ಗಿಕ್ಷಾ ಹೊಡ್ಕೋತ ನೀವು ಮುಂದೆ ದೊಡ್ಡ ಅದ ಮಾಮ ಹೋಗೋರ್ಯ. ಸೊ ಇವತ್ತು ಎಲ್ಲೋ ಒಂದು ಸಣ್ಣ ಪುಟ್ಟ ಹೆಸರು ಮಾಡೇನಂದ್ರೆ ಅದು ನಿಮ್ಮ ಪ್ರೀತಿ ವಿಶ್ವಾಸ ಅಂತ.
ಹಲೋ ಹಲೋ ಹಲೋ, ಒಂದು ನಿಮಿಷ. ಆ ಭಾವನೆಗಳೇ, ಒಂದು ನಿಮಿಷ, ಒಂದು ನಿಮಿಷ. ಆ ಬ- ಭಾವನೆಗಳ ವ್ಯಕ್ತಿ, ಆ ಭಾವನೆಗಳು ತುಂಬ ಬಂದಾಗ ಪದಗಳು ಬರೋದಿಲ್ಲ, ಕಣ್ಣೀರು ಬರ್ತದೆ. ಆ ಒಂದು ಹಿನ್ನೆಲೆಯಲ್ಲಿ ರಾಜು, ನೀ ಇನ್ನೂ ಎತ್ತರಕ್ಕೆ ಬೆಳಿಬೇಕು. ನೀನು ನಮ್ಮ ವ್ಯಕ್ತಿ. ನಿನ್ನ ಈ ಕೀರ್ತಿ ಇಡೀ ಕರ್ನಾಟಕದಲ್ಲ, ಇಲ್ಲಿ ನಮ್ಮ ದೇಶದಲ್ಲಿ ಎಲ್ಲ ಇರಲಿ ಅಂತ ಹೇಳ್ತಾ, ನಮ್ಮ ಎಷ್ಟೊಂದು ಜನ ಇಷ್ಟೊಂದು ಜನ ಇವತ್ತಿಗೆ ಸೇರೈತೆ ಅಂದ್ರೆ ನಮ್ಮ ರಾಜುನ ಒಂದು ಕಲೆಯನ್ನು ನಾವು ಅನುಭವಿಸ್ಬೇಕು ಅಂತ ಬಂದಿದ್ದೀವಿ. ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ಇರ್ಬೇಕು. ಸ್ವಲ್ಪ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿ, ಆಮೇಲೆ ಮತ್ತೆ ಮಾಡಕ್ಕೆ ನಾವು ಸ್ಟಾರ್ಟ್ ಮಾಡೋ ಮಟ್ಟ.
ಮಾತಾಡೋ ತನಕ ಎರಡು ನಿಮಿಷ.
ಆ್ಯಕ್ಚುಲಿ ಜೀವನದಾಗ ಎಂತೆಂಥ ತ್ರಾಸ ಬಂದ್ರು ಕಣ್ಣೀರು ಬಂದಿಲ್ಲ ನನಗೆ. ಬಟ್ ಇವತ್ತು ಅಳು ರೀಸನ್ ಏನಪ್ಪ?